ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅರ್ಜುನ್ಗೆ ಭಾರ್ಗವಿನೇ ತನ್ನ ತಂದೆ ವಿರುದ್ಧ ಇರ್ತಕ್ಕಂಥ ಲಾಯರ್ ಅನ್ನೋ ಸತ್ಯ ಗೊತ್ತಾಗಿದೆ. ಹಾಗಾದ್ರೆ ಮುಂದೆ ಏನು ಮಾಡ್ಬೋದು ಅರ್ಜುನ್ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ನೋಡಬೇಕಾಗತ್ತಾ. ಇಲ್ಲಿ ಭಾರ್ಗವಿ ಮೇಲೆ ಶಕ್ತಿ ಪ್ರಸಾದ್ ರೌಡಿಗಳನ್ನ ಬಿಟ್ಟಿದ್ದಾರೆ. ಈ ಕಡೆ ಮಾರ್ಕೆಟಲ್ಲಿ ಇರ್ತಕ್ಕಂಥ ಭಾರ್ಗವಿ ಮೇಲೆ ರೌಡಿ ಅಟ್ಯಾಕ್ ಮಾಡೋಕೆ ಬರ್ತಿದ್ದಾಗೆ ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಅರ್ಜುನ್ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ಭಾರ್ಗವಿಯನ್ನ ಕಾಪಾಡ್ತಾರೆ. ಆ ವ್ಯಕ್ತಿಯನ್ನ ಸದೆ ಬಡಿತಾರೆ. ವ್ಯಕ್ತಿ ಕೂಡ ಅರ್ಜುನಿಂದ ತಪ್ಪಿಸ್ಕೊಂಡು ಹೋಗ್ತಾರೆ. ತದನಂತರ ಇತ್ತ ಕಡೆ ಜಿ.ಪಿ. ಪಾಟೀಲ್ ಮುಂದೆ ಬೃಂದ ಬಂದು ನಿಂತಿದ್ದಾಳೆ. ಏನು ಬೃಂದ, ನೀನು ಅನ್ಕೊಂಡಿರೋ ಪ್ಲಾನ್ ಫ್ಲಾಪ್ ಆಯಿತು. ನನ್ನ ಮಕ್ಕಳನ್ನ ಬಿಟ್ಟು ನಿನ್ನ ಮೇಲೆ ನಂಬಿಕೆ ಇಟ್ಟು ಈ ಪ್ಲಾನ್ ವರ್ಕೌಟ್ ಆಗುತ್ತೆ ಅನ್ಕೊಂಡೆ. ಮತ್ತೆ ಮದುವೆ ಮಾಡಿಸ್ತೀನಿ, ಎಲ್ಲ ಸರಿಪಡಿಸ್ತೀನಿ ಅಂತ ಹೇಳಿ ಏನು ಮಾಡ್ದೆ ನೀನು ಅಂತ ಕೇಳ್ತೀನಿ ಅಂತ ಅನ್ಕೊಂಡಿದ್ಯಾ ಬೃಂದ? ಖಂಡಿತವಾಗ್ಲೂ ನಿನ್ನ ಪ್ಲಾನ್ ತುಂಬಾ ಚೆನ್ನಾಗಿತ್ತು. ಆದರೆ ಏನು ಮಾಡೋದು, ಕೆಲವೊಮ್ಮೆ ಈ ರೀತಿ ಆಗತ್ತಾ. ಇದಕ್ಕೆಲ್ಲ ಕಾರಣ ಆ ಭಾರ್ಗವಿ. ಆ ಭಾರ್ಗವಿ ಅಲ್ಲಿಗೆ ಬರ್ತಾ ಇದ್ದಿದ್ರೆ ಎಲ್ಲ ಪ್ಲಾನ್ ಕೂಡ ಸಕ್ಸಸ್ ಆಗಿ ಆಗ್ತಾ ಇತ್ತು ಅಂತ ಹೇಳ್ತಿದ್ದಾರೆ. ಈಗ ಏನು ಮಾಡಬೇಕು ಅನ್ಕೊಂಡಿದ್ಯಾ ಅಂದಾಗ, ಖಂಡಿತ ಮಾವ, ನಿಮ್ಮನ್ನ ಆ ಭಾರ್ಗವಿ ಕೋರ್ಟಿಗೆ ಬರಬೇಡಿ ಹಾಗೆ ಹೀಗೆ ಅಂತ ಅವಮಾನ ಮಾಡಿದಾಳೆ. ಖಂಡಿತ ನಾವಿನ್ನೂ ಕೂಡ ಸೋತಿಲ್ಲ, ನನ್ನ ಹತ್ರ ಬ್ರಹ್ಮಾಸ್ತ್ರ ಇದೆ. ಅವ್ರ ತಂದೆ ಮಾತನ್ನ ಖಂಡಿತ ಭಾರ್ಗವಿ ಕೇಳ್ತಾಳೆ, ಹಾಗಾಗಿ ಅವ್ರ ತಂದೆ ಮುಖಾಂತರ ಹೋಗಿ ಈ ಕೆಲಸ ಮಾಡಿಸ್ಕೋಬಹುದು ಅಂತ ಹೇಳಿ ಇಲ್ಲಿ ಮಾತನಾಡ್ತಾಳೆ ಬೃಂದ. ನಂತರ ಇಲ್ಲಿ ಸಂಧ್ಯಾನ ಕರ್ಕೊಂಡು ಬರ್ಬೇಕಲ್ಲ ಅಂದಾಗ ಸಂಧ್ಯಾನ ಚಿಕ್ಕ ಮಾವ ಕರ್ಕೊಂಡು ಬರ್ತಾರೆ. ಅಂದರೆ ನಿಮ್ಮ ಮೊದಲನೇ ತಮ್ಮ ಕರ್ಕೊಂಡು ಬರ್ತಾರೆ ಅಂದಾಗ ಏನು ಮಾತಾಡ್ತಿದ್ಯಾ ಅಂದಾಗ ಒಂದು ಫೋಟೋವನ್ನ ತೋರಿಸ್ತಾಳೆ. ಆ ಫೋಟೋದಲ್ಲಿ ವಿಕ್ಕಿ ಮತ್ತೆ ಅವರ ಚಿಕ್ಕ ಮಾವನ ಮಗಳು ಇಬ್ರು ಕೂಡ ಕ್ಲೋಸ್ ಆಗಿರ್ತಾರೆ. ಫೋಟೋನ ನೋಡಿದ್ದೆ ಜೆ.ಪಿ. ಪಾಟೀಲ್ಗೆ ಶಾಕ್ ಆಗುತ್ತೆ. ನಂತರ ನನ್ನ ಬಗ್ಗೆನೇ ಮಾತಾಡ್ತಿದ್ರಲ್ಲ ಅಂತ ಜೆ.ಪಿ. ಪಾಟೀಲ್ನ ತಮ್ಮ ಕೂಡ ಬರ್ತಾರೆ. ನೀನು ಹೋಗಿ ಸಂಧ್ಯಾನ ಕರ್ಕೊಂಡು ಬರಬೇಕು ಅಂತ ಜೆ.ಪಿ. ಪಾಟೀಲ್ ತಮ್ಮಂಗೆ ಹೇಳಿದ್ರೆ, ಇಲ್ಲ ಕರ್ಕೊಂಡು ಬರುವುದಿಲ್ಲ, ಅವಳನ್ನ ಭಾರ್ಗವಿ ಕಾಪಾಡಿದಾಳೆ, ಖಂಡಿತ ನನಗೆ ತುಂಬಾನೇ ಖುಷಿ ಆಗಿದೆ, ಖಂಡಿತ ಅವಳನ್ನ ಮತ್ತೆ ಕೆಡ್ಡಕ್ಕೆ ಬೀಳಿಸೋದಿಲ್ಲ, ನಾನು ಅವಳಿಗೆ ತೊಂದರೆ ಕೊಡೋಕೆ ಇಷ್ಟಪಡುವುದಿಲ್ಲ, ತೊಂದರೆ ಕೊಡೋರಿಂದ ಅವಳು ದೂರ ಇದ್ರೇನೆ ಒಳ್ಳೇದು, ಅವಳಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ಜೆ.ಪಿ. ಪಾಟೀಲ್ ತಮ್ಮ ಹೇಳ್ತಾರೆ. ಹೌದಾ, ಹಾಗಿದ್ರೆ ನಿನ್ನ ಮಗಳು ಫೋಟೋ ನೋಡಿದ್ಯಾ, ವಿಡಿಯೋ ನೋಡಿದ್ಯಾ, ತಗೋ ಅಂತ ಹೇಳಿ ಬೃಂದ ಮುಖಾಂತರ ಫೋಟೋ ವಿಡಿಯೋಸನ್ನು ತೋರಿಸ್ತಾರೆ. ವಿಕ್ಕಿ ಜೊತೆ ಇರೋ ಫೋಟೋನ ನೋಡಿದ್ದೆ ಅವ್ರ ತಂದೆಗೆ ಶಾಕ್ ಆಗುತ್ತೆ. ಜೊತೆಗೆ ದಯವಿಟ್ಟು ಅಣ್ಣ, ನಿನ್ನ ಮಗಳು ಥರನೇ ಅಲ್ವಾ, ಇದನ್ನ ವೈರಲ್ ಮಾಡಬೇಡ ಅಂದಾಗ ಮಾಡಬಾರ್ದು ಅಂದರೆ, ನನ್ನನ್ನು ಅಷ್ಟು ಕೆಟ್ಟವ್ನು ಮಾಡಬಾರ್ದು ಅಂದರೆ ನೀನು ಹೋಗಿ ಸಂಧ್ಯಾನ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ತಮ್ಮನಿಗೆ ಕೆಟ್ಟ ತೋರ್ಬಿಡ್ತಾರೆ ಜೆ.ಪಿ. ಪಾಟೀಲ್, ಅಂತಹ ಕ್ರೂರಿ ಮನುಷ್ಯ ಆತ. ಇತ್ತ ಕಡೆ ಶಕ್ತಿ ಪ್ರಸಾದ್ ಯೋಚನೆ ಮಾಡೋದು ಬಿಟ್ಟು ಖುಷಿಯಿಂದ ಪಾರ್ಟಿ ಮಾಡ್ತಿದ್ದಾರೆ. ಮಗನೂ ಕೂಡ ಪಾರ್ಟಿ ಮಾಡು ಅಂತ ಹೇಳ್ತಿದ್ದಾರೆ. ಇಲ್ಲಿ ಸೆಂಟ್ರಲ್ ಮಿನಿಸ್ಟರು ಆಗಬೇಕು ಅನ್ಕೊಂಡಿದ್ದೆ, ಅದನ್ನ ಕೂಡ ಕಿತ್ಕೊಂಡ್ಲು. ಜೊತೆಗೆ ನಾನು ರೂಲಿಂಗ್ ಪಾರ್ಟಿಲಿದ್ದೀನಿ, ಏನು ಮಾಡೋಕ್ಕೂ ಆಗೋದಿಲ್ಲ ಅಂತ ಅನ್ಕೊಂಡಿದ್ದಾರೆ. ಆದರೆ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ, ಆ ಭಾರ್ಗವಿ ಕಥೆಯನ್ನ ಇವತ್ತು ಮುಗಿಸೇ ತೀರ್ತೀನಿ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ದಾರೆ. ಅಲ್ಲಿ ಕೆಲಸ ಆಯ್ತೋ ಇಲ್ವೋ ಅಂತ ಯೋಚನೆ ಮಾಡೋಷ್ಟರಲ್ಲಿ ಆ ಕಡೆಯಿಂದ ರೌಡಿ ಬಂದು ಕಾಲ್ ಮಾಡಿದ, ಸರ್ ಎಡ್ವರ್ಟ್ ಆಯಿತು ಸರ್, ಯಾರೋ ಒಬ್ಬ ಬಂದು ಕಾಪಾಡ್ಬಿಟ್ಟ ಅಂತದ್ದಾಗೆ ಶಕ್ತಿ ಪ್ರಸಾದ್ ಕೆಂಡಾಮಂಡಲ ಆಗ್ತಿದ್ದಾರೆ. ಅದ್ರ ಜೊತೆಗೆ ಆ ಕಡೆ ಭಾರ್ಗವಿ ಹತ್ರ ಅರ್ಜುನ್ ಹೋಗಿದ್ದೆ, ನಿಮ್ಮ ಹೆಸರೇನು ಅಂತ ಕೇಳ್ತಿದ್ದಾರೆ. ನನ್ನ ಹೆಸರು ಭಾರ್ಗವಿ ಅಂತದ್ದಾಗೆ ಅರ್ಜುನ್ ಶಾಕ್ ಆಗ್ತಾರೆ. ತನ್ನ ತಂದೆ ವಿರುದ್ಧ ನಿಂತದಂತಹ ಭಾರ್ಗವಿ ಈಕೆನಾ ಅಂತ ಹೇಳಿ ಅರ್ಜುನ್ಗೆ ಶಾಕ್. ಯಾವಾಗ ಭಾರ್ಗವಿ ಈಕೆನೇ ಅಪ್ಪನ ವಿರುದ್ಧ ನಿಂತಿರೋದು ಅಂತ ಅರ್ಜುನ್ಗೆ ಗೊತ್ತಾಯ್ತೋ ತಕ್ಷಣ ತನ್ನ ಪ್ರೀತಿ ಎಲ್ಲವನ್ನ ಕೂಡ ಮಣ್ಣು ಮಾಡ್ತಿದ್ದಾರೆ. ಇನ್ನು ಮುಂದೆ ನಾನು ನಿಮಗೆ ಯಾವತ್ತೂ ಲವ್ವು ಗಿವ್ವು ಅದು ಇದು ಅಂತ ತೊಂದರೆ ಕೊಡುವುದಿಲ್ಲ, ಇನ್ನು ಮುಂದೆ ನಾನು ನಿಮಗೆ ಜಸ್ಟ್ ಅಸಿಸ್ಟೆಂಟ್ ಅಷ್ಟೇ, ಇನ್ಮುಂದೆ ಯಾವುದೇ ಪ್ರೀತಿ ಅಂತ ನಿಮ್ಮ ಹಿಂದೆ ಬಿದ್ದು ದುಂಬಾಲ್ ಬೀಳುವುದಿಲ್ಲ ಅಂತ ಹೇಳಿ ಅರ್ಜುನ್ ಹೇಳ್ಬಿಡ್ತಾರೆ, ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಇನ್ನು ಭಾರ್ಗವಿ ನನ್ನ ಬದುಕಲ್ಲಿ ಬರುವುದಕ್ಕೆ ಸಾಧ್ಯ ಇಲ್ಲ, ಅಪ್ಪನ ವಿರುದ್ಧವಾಗಿ ನಾನು ಹೋಗಲ್ಲ, ಅಪ್ಪ ಭಾರ್ಗವಿನ ಮದುವೆ ಆಗೋದಕ್ಕೆ ಬಿಡುವುದಿಲ್ಲ, ನನ್ನ ಅಪ್ಪನ ವಿರುದ್ಧ ಹೋಗಿರೋ ಹುಡುಗಿನ ನಾನು ಹೇಗೆ ಮದುವೆ ಆಗಲಿ ಅಂತ. ಹಾಗಿದ್ರೆ ಭಾರ್ಗವಿ ಮತ್ತು ಅರ್ಜುನ್ ಪ್ರೀತಿ ಬ್ರೇಕಪ್ ಆಗೋಯ್ತಾ? ಇಲ್ಲಿ ಅರ್ಜುನ್ ತನ್ನ ಪ್ರೀತಿಯ ಭಾರ್ಗವಿಯನ್ನ ಮರೆತು ಮುಂದೆ ಸಾಕ್ತಾರ. ಈ ಕಡೆ ಭಾರ್ಗವಿ ಕೂಡ ತುಂಬ ಖುಷಿ ಆಯಿತು, ಇನ್ನು ಮುಂದೆ ನಾನು ಇದನ್ನೆಲ್ಲ ಬಿಟ್ಟು ಆರಾಮಾಗಿರಿ ಅಂತ ಕೂಡ ಹೇಳ್ತಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ಯಾವ ರೀತಿ ಭಾರ್ಗವಿನ ಉಳಿಸ್ಕೋತಾರೆ ಅರ್ಜುನ್, ಕಾದು ನೋಡಬೇಕಾಗಿದೆ.